ಹಾಯ್, Jyothi's Kitchenಗೆ ಸ್ವಾಗತ. ನನ್ನ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು mutton ಕೈಮ ಸಾಂಬಾರು ಮಾಡ್ತಾಯಿದ್ದೇನೆ. ಮಟನಿಂದ ಮನೆಯಲ್ಲಿಯೇ ಕೈಮನ cut ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಮನೆಯಲ್ಲಿಯೇ ಕೈಮ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ನಾನಿಲ್ಲಿ ಅರ್ಧ kg mutton ತೊಗೊಂಡಿದ್ದೀನಿ. ಮಟನ್ ಬೋನ್ ಪೀಸ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೋನ್ಲೆಸ್ನೆಲ್ಲ ಅದನ್ನೆಲ್ಲ ಸಣ್ಣ ಸಣ್ಣ ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಕ್ಕೆ ಚಾಕು ಸಹಾಯದಿಂದ ನಾನು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಮತ್ತು ಕೈಮಾಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು: ಕೊತ್ತಂಬರಿ ಸೊಪ್ಪು, ಪುದೀನ, ಸಬ್ಬಸಿಗೆ ಸೊಪ್ಪು, 4 ಚಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ 2, ಟೊಮೊಟೊ 1, ಸ್ವಲ್ಪ ಕಾಯಿ ತುರಿ, ಖಾರದ ಪುಡಿ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಚಿಲ್ಲಿ ಪೌಡ್ರು ಹಾಗೂ ಕಡಲೆ ಹಿಟ್ಟು 1 ಸ್ಪೂನ್ ಕಡಲೆ ಹಿಟ್ಟು ತೊಗೋಬೇಕು. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಸ್ವಲ್ಪ ತಗೊಳ್ಳಿ. ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಎಣ್ಣೆ ನಾನು 4 ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಈರುಳ್ಳಿ ಕಟ್ ಮಾಡ್ಕೊಂಡಿರೋದ್ರಲ್ಲಿ ಸ್ವಲ್ಪ ಹಾಕ್ಕೊಳ್ಳೋಣ, ಇನ್ನು ಅರ್ಧನ ಗ್ರೈಂಡ್ ಮಾಡೋಕ್ಕೆ ಇಟ್ಕೊಳ್ಳೋಣ ಮಸಾಲೆಗೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ತೊಳೆದಿಟ್ಕೊಂಡಿರೋಂಥ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದಂಥ ಬೋನ್ ಪೀಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕಾಲು ಚಮಚ ಅರಿಶಿನ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಅದು ನೀರಿನಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು 1 ಸ್ಪೂನು ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ತಿರುಕೊಳ್ಳೋಣ. ನೋಡಿ, ಚೆನ್ನಾಗಿ ಡ್ರೈ ಆದ ನಂತರ ಇದಕ್ಕೆ ಕಾಯಿಸಿರೋಂಥ ನೀರನ್ನ, ಬಿಸಿ ನೀರನ್ನ ಅದಕ್ಕೆ ಹಾಕ್ಕೊಂಡು ಮಟನ್ನ ಬೇಯಿಸ್ಕೋಬೇಕು. ನಾವು ಒಂದು 3 ವಿಷಲ್ನಷ್ಟು ಲಿಡ್ ಮುಚ್ಚಿ ಕೂಗಿಸ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಅಷ್ಟರಲ್ಲಿ ಮಸಾಲೆಗಳನ್ನೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ ನಾವು ಸಾಂಬಾರಿಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿ ಇಟ್ಬಿಡೋಣ. ನಂತರ ಮಸಾಲೆಗೆ ನಾವೀಗ ಮಿಕ್ಸಿಗೆ ಟೊಮೊಟೊ, ಆನಿಯನ್, ಕೋಕೋನಟ್, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಖಾರಕ್ಕೆ ಬೇಕಾದಷ್ಟು ನೋಡಿಕೊಂಡು ನಾವು ಖಾರದ ಪುಡಿನ ಹಾಕ್ಕೋಬೇಕು. ಈಗ ಇದನ್ನು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ.
ಗ್ರೈಂಡ್ ಆಗಿದೆ. ಈಗ ಮಸಾಲೆನ ಸಾಂಬಾರು ಪಾತ್ರೆಗೆ ಹಾಕ್ಕೊಂಡು ನಾವು ಒಂದೆರಡು ಸ್ಪೂನ್ ಮಸಾಲೆಯನ್ನು ಅಲ್ಲೇ ಬಿಟ್ಕೊಳ್ಳೋಣ. ಈಗ ನಾವು ಕೈಮಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮಾಡಿಟ್ಕೊಂಡ್ರಂಥ mutton ಹಾಕಿದ್ದೀನಿ. ಬೋನ್ಲೆಸ್ mutton ಹಾಕಿ, cut ಮಾಡಿದಂಥ ಗ್ರೀನ್ ಚಿಲ್ಲಿ, ಸಬ್ಬಸಿಗೆ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಕಾಲು ಚಮಚದಷ್ಟು ಗರಂ ಮಸಾಲೆ, ಸಾಂಬಾರು ಪೌಡ್ರು 2 ಸ್ಪೂನು, ಒಂದು ಸ್ಮಾಲ್ ಸ್ಪೂನಲ್ಲಿ ಹಾಕ್ಕೊಂಡ್ರೆ ಸಾಕು ಸಾಂಬಾರು ಸ್ಪೂನು. ರುಚಿಗೆ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಸ್ಮಾಲ್ ಚಮಚ ಕಡಲೆ ಪೌಡ್ರ್ ಹಾಕ್ಕೊಳ್ಳೋಣ ಕೋಟಿಂಗ್ಗೆ. ಇದು ಹಾಕೋದ್ರಿಂದ ಉಂಡೆಗಳು ಒಡೆಯೋದಿಲ್ಲ. ಜಜ್ಜಿಟ್ಕೊಂಡ್ರಂಥ ಶುಂಠಿ ಬೆಳ್ಳುಳ್ಳಿ ಹಾಕಿ ನಾವೀಗ ಗ್ರೈಂಡ್ ಮಾಡ್ಕೊಳ್ಳೋಣ. ಕೈಮಾ ನೋಡಿ ಈಗ ರೆಡಿಯಾಗಿದೆ. ನಾವಿದನ್ನು ಉಂಡೆಗಳು ಮಾಡಿಟ್ಕೊಳ್ಳೋಣ. ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಮೀಡಿಯಮ್ ಸೈಜ್ನಷ್ಟು ಉಂಡೆಗಳು ಕೈಮಾ ಬಾಲ್ಸ್ ಮಾಡಿಟ್ಕೊಳ್ಳೋಣ. ಈಗ ನೋಡಿ ನಾನು ಮಾಡ್ಕೋತಾ ಇದ್ದೀನಿ. ಉಂಡೆಗಳನ್ನೆಲ್ಲ ಕಟ್ಟಿಟ್ಕೊಂಡು ಈಗ ನಾವು ಕುಕ್ಕರ್ನಲ್ಲಿ ನಾವು ಬೋನ್ ಪೀಸ್ನೆಲ್ಲ ಬೇಯಿಸ್ಕೊಳ್ಳೋಕೆ ಇಟ್ಕೊಂಡಿದ್ವಿ ಅಲ್ವಾ, ಅದು ಈಗ ರೆಡಿಯಾಗಿದೆ, ಕೂಲಾಗಿದೆ ಕುಕ್ಕರು. ಈಗ ಉಂಡೆ ಎಲ್ಲ ಮಾಡಿಟ್ಕೊಂಡು ಕುಕ್ಕರ್ನ ಓಪನ್ ಮಾಡಿ ನಾವು ಆ ಮಸಾಲೆಗೆ ಸಾಂಬಾರು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಸಾಂಬಾರು ಈಗ ನಾವು ಎಷ್ಟು ಗಟ್ಟಿ ಬೇಕು ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳೋಣ. ಥರ ಬೇಕು ಅನ್ನೋರು ಗಟ್ಟಿನೂ ಮಾಡ್ಕೋಬೋದು, ಸಾಂಬಾರು ಥರ ಬೇಕು ಅಂದವರು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಳೋಣ. 1 ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಈಗ ನಾವು ಇದನ್ನು ಕುದಿಯೋಕ್ಕೆ ಇಟ್ಕೊಳ್ಳೋಣ. ಸಾಂಬಾರು ಒಂದು ಕುದಿ ಬಂದ ತಕ್ಷಣ ನಾವು ಅದಕ್ಕೆ ನೋಡಿ ಸಾಂಬಾರು ಕುದೀತಾ ಇದೆ, ಕುದಿ ಬರಬೇಕು. ಬಂದ ತಕ್ಷಣ ಅದಕ್ಕೆ ನಾವು ಉಪ್ಪು ನೋಡಿ ಹಾಕ್ಕೊಳ್ಳೋಣ. ಸಾಂಬಾರಿಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿ ಬಂದ ತಕ್ಷಣ ನಾವು ಉಂಡೆ ಮಾಡಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಒಂದೊಂದೇ ಹಾಕ್ಕೊಳ್ಳೋಣ. ಹೀಗೆ ಕುದಿಯೋ ಟೈಮಲ್ಲಿ ನಾವು ಉಂಡೆಗಳನ್ನೆಲ್ಲ ಹಾಕ್ಕೊಳ್ಳೋಣ. ಮೊಳೆ ಮಾಂಸದ ಜೊತೆ ಮಿಕ್ಸ್ ಮಾಡಿ ಈ ಥರ ಮಾಡೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಬರೀ ಸಪ್ರೇಟು ಕೈಮಾ ಮಾಡಿದ್ರೆ ಅಷ್ಟು ಟೇಸ್ಟ್, ಅದಕ್ಕಿಂತ ಟೇಸ್ಟು ಮೊಳೆ ಮಾಂಸ ಜೊತೆಲಿದ್ರೇ ಇದು ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಉಂಡೆಗಳೀಗ ಒಂದು ಉಂಡೆನೂ ಒಡೆದಿಲ್ಲ ನೋಡಿ, ಎಲ್ಲ ಉಂಡೆಗಳು ಹಾಗೇ ಇದೆ ನೋಡಿ. ಚೆನ್ನಾಗಿ ನಾವು ಸ್ವಲ್ಪ ಕಡಲೆ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಅದು ಬೈಂಡಿಂಗ್ ಚೆನ್ನಾಗಾಗುತ್ತೆ, ಉಂಡೆಗಳು ಒಡೆಯೋದಿಲ್ಲ ಬಾಲ್ಸ್. ಸಾಂಬಾರು ಕುದ್ದು ಇವಾಗ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಸಾಂಬಾರೆಲ್ಲ ಆಗಿದೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಕೈಮನ ನಾನು ಅಂಗಡೀಲಿ cut ಮಾಡಿಸ್ಕೊಂಡು ಬರೋದಕ್ಕಿಂತ ಮನೇಲೇ ಕಟ್ ಮಾಡಿ ಈ ಥರ ಸುಲಭವಾದ ವಿಧಾನದಲ್ಲಿ ಮಾಡೋ ಅಂಥದ್ದನ್ನು ಹೇಳ್ಕೊಟ್ಟಿದ್ದೀನಿ ಇವತ್ತು ನಾನು. ಅನ್ನದ ಜೊತೆ ಇವತ್ತು ನಾನು ಬಡಿಸ್ಕೊಂಡಿದ್ದೀನಿ ಕೈಮಾ ಸಾಂಬಾರನ್ನ. ಕೈಮಾ ಈಗ ಸಾಂಬಾರು ರೆಡಿಯಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.